Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಮಜಲಟ್ಟಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ. ಕಾಂಗ್ರೆಸ್ ಅಭ್ಯರ್ಥಿ ಪ್ರೀಯಾಂಕಾ ಜಾರಕಿಹೊಳಿಯವರನ್ನು ಗೆಲ್ಲಿಸಿ: ಸತೀಶ್ ಜಾರಕಿಹೊಳಿ. ದೇಶದಲ್ಲಿ ಬಡವರ, ಹಿಂದುಳಿದವರ ಮತ್ತು ಜನಪರವಾಗಿರುವ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಪ್ರೀಯಾಂಕಾ ಜಾರಕಿಹೊಳಿಯವರನ್ನು ಗೆಲ್ಲಿಸಿ ಸಂಸದ ಭವನಕ್ಕೆ ಕಳುಹಿಸಿಕೊಡೋಣವೆಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದಲ್ಲಿ ಇತ್ತೀಚೆಗೆ ನಡೆದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಕಾಂಗ್ರೆಸ್ ಪಕ್ಷ ದೇಶದ ಅಭಿವೃದ್ಧಿಗಾಗಿ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನಪರ ಯೋಜನೆಗಳನ್ನು ರೂಪಿಸಿ ದೇಶದ ಪ್ರತಿಯೊಬ್ಬರ ಏಳಿಗೆಗಾಗಿ ಶ್ರಮಿಸುವ ಪಕ್ಷವಾಗಿದೆ. ಬಿಜೆಪಿಯವರು ಕಳೆದ ಹತ್ತು ವರ್ಷಗಳಿಂದ ಜನರ ದಾರಿ ತಪ್ಪಿಸುತ್ತಿದ್ದಾರೆ. ಅವರ ಸುಳ್ಳು ಭರವಸೆಗಳಿಗೆ ಮರುಳಾಗದೆ ಜನಪರವಾಗಿರುವ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸಿರಿ ಎಂದು ಕಾರ್ಯಕರ್ತರಿಗೆ ಮನವಿ ಮಾಡಿದರು.
ಅಂತ ಪ್ರಯತ್ನ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಸಂಗಪ್ಪಗಳ ಕುಟುಂಬ ನನಗೆ ಸುಮಾರು ಮೂವತ್ತು ವರ್ಷಗಳಿಂದ ಚಿರಪರಿಚಿತರು. ಅವರ ತಂದೆಯವರಿಂದ ಸುಮಾರು ಹೋರಾಟಗಳು, ವಿಷಯಗಳು ಭಾಗವಹಿಸುವಂಥ ಅನೇಕ ಕಾಂಗ್ರೆಸ್ ಪಕ್ಷದ ಪ್ರಚಾರಾರ್ಥವಾಗಿ ವೇದಿಕೆ ಮೇಲಿರುವಂಥ ಆತ್ಮೀಯರು ರುದ್ರಪ್ಪ ಸಂಗಪ್ಪಗಳವರೇ, ಬಾಬುರಾವ್ ಪಾಟೀಲ್ ಅವರೇ, ಸಣ್ಣ ಲಚ್ಚಪ್ಪನವರೇ, ರಿಷಬ್ ಪಾಟೀಲ್ ಅವರೇ, ಬಸವಪ್ರಭು ಅವರೇ, ರಾಜು ಪಾಟೀಲ್ ಅವರೇ, ಪುಟ್ಟು ಪಾಟೀಲ್ ಅವರೇ, ರಾಜ್ಕುಮಾರ್ ಅವರೇ, ಫಾರೂಕ್ ಪಟೇಲ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಆತ್ಮೀಯರೇ, ಗಣ್ಯರೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯ ಮತದಾರ ಬಂಧುಗಳೇ, ಬರುವಂಥ ಮೇ ಏಳಕ್ಕೆ ಚಿಕ್ಕೋಡಿ ಲೋಕಸಭೆಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವ್ರ ಪರವಾಗಿ ತಮ್ಮೆಲ್ಲರನ್ನ ಮತ ನೀಡಬೇಕಂತ ಇವತ್ತು ತಮ್ಮೆಲ್ಲ ವಿನಂತಿ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದೇನೆ. ಈಗಾಗಲೇ ರುದ್ರಪ್ಪ ಅವರು
ಈ ಸಮಯದಲ್ಲಿ ಗ್ರಾಮದ ಅನೇಕ ಮುಖಂಡರು ಮಾತನಾಡಿದರು.
ನೆನ್ಪಿಟ್ಕೊಡ್ರಿ ನೀವು. ಅದೇ ರೀತಿ ನಮ್ದೊಂದು ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ಸೆಂಟ್ರಲ್ ಗೌರ್ಮೆಂಟ್ದಾಗ ಏನಾಗಿತ್ತು, ಅವರು ಒಂದು ಐದು ಗ್ಯಾರಂಟಿ ಕೊಡೋಲ್ಲ, ಅವು ನೇರವಾಗಿ ನಿಮ್ಮ ಅಕೌಂಟ್ಗೆ ಯಾಕಪ್ಪ ಅಂದ್ರೆ ಲಕ್ಷ ಒಂದು ರೈತರದ ಒಂದು ಸಾಲ ಮನ್ನಾ ಒಂದು ಲಕ್ಷ ರೂಪಾಯಿ ಮಾಡ್ತಾರೆ. ಆ ನಂತರ ಹೆಣ್ಮಕ್ಳಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ, ಹಿಂಗೆ ಅವರು ಒಂದು ಐದು ಗ್ಯಾರಂಟಿ ಇದಾವೆ. ಅವತ್ತ ಇವತ್ತು ಬಂದಪ್ಪ ಅಂದ್ರೆ ಭಾಳ ಅನುಕೂಲ ಆಕೈತಿ ನಮಗೆ. ಏನಾಗೈತಿ ಅಂದ್ರೆ ಆರನೇ ಗ್ಯಾರಂಟಿ ಒಂದು ನಮ್ಮ ನಮ್ಮ ಉಸ್ತುವಾರಿ ಮಂತ್ರಿಯವರಂತೂ ನಮಗೆ ಭಾಳ ಹೆಮ್ಮೆ ವಿಷಯ. ಅವರದಾರ ಈಗ ಸತೀಶಣ್ಣ ಜಾರಕಿಹೊಳಿ ಅವ್ರದಾರ. ಅದಕ್ಕಾಗಿ ಈ ಗ್ರಾಮಗಳ ಪರವಾಗಿ ನಾ ಇವತ್ತೆಲ್ಲರೂ ಅವರ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದು ಹನುಮಾನ್ ಯಾತ್ ನೀರಾವರಿ ಅಂತೇಳಿ ಅಪ್ಪಾರು ಮತ್ತು ರಮೇಶ್ ಜಾರಕಿಹೊಳಿ ಅವರು ನೀರಾವರಿ ಮಂತ್ರಿ ಇದ್ದಾಗ ಅದೊಂದು ಮಾಡಿ ಹೋಗಿದ್ದಾರೆ. ಅದಕ್ಕಾಗಿ ಈ ಮಂದಿದೆಲ್ಲ ಒಂದು ಆಸೆ ಐತೆ, ಅದು ಹನುಮಾನ್ ಯಾತ್ ನೀರಾವರಿ ಮಾಡಿದ್ರೆ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಎಕರೆ ನೀರಾವರಿ ಆಗ್ತದೆ. ಇಲ್ಲಿ ಕುಡಿಯೋ ನೀರಿನ ಪ್ರಾಬ್ಲಮ್ ಹೋಗ್ತದೆ ಮತ್ತು ದನಗಳು ಕುಡ್ತಕ್ಕಂಥ ನೀರಿನ ಪ್ರಾಬ್ಲಮ್ ಹೋಗ್ತದೆ. ರೈತರು ಸಾವಿರಾರು ಟನ್ ಕಬ್ಬು ಮಾಡ್ತಾರೆ. ನಾ ಅದನ್ನ ಮಾಡಿ ಕೊಡ್ತೇನೆ ಅಂತ ನಿಮ್ಮ ಮ್ಯಾಲೆ ಭಾಳ ವಿಶ್ವಾಸ ಐತಿ, ಮಂದಿ ಒಂದು ವಿಚಾರ ಐತಿ, ಅದನ್ನೊಂದು ನಿಮ್ಮ ಮುಂದೆ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ವಿಚಾರಗಳನ್ನ ನಾವು ಹೇಳಿದ್ವು, ಆದ್ರೆ ನಾವೇನು ಮಾಡಬೇಕಾಗೈತಿ ಅದನ್ನು ಹೇಳ್ಬೇಕಾಗೈತಿ. ಯಾಕಪ್ಪ ಅಂದ್ರೆ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರು ಇಲ್ಲಿ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬಂದು ನಿಲ್ತಾರಪ್ಪ ಅಂದ್ರೆ ನಮ್ಮ ಪುಣ್ಯ, ನಮ್ಮ ದೈವ. ಯಾಕಪ್ಪ ಅಂದ್ರೆ ಈ ಕೆಲಸ ಯಾರು ಬೇಕು, ನಾವು ಏನಾದರೂ ಒಂದು ಮಾತು ಕೊಟ್ರೆ ಇವತ್ತು ಸತೀಶ್.
ಈ ವೇಳೆ ರುದ್ರಪ್ಪ ಸಂಗಪ್ಕೋಳ್, ರಿಷಬ್ ಪಾಟೀಲ್, ಶಂಕರಗೌಡ ಪಾಟೀಲ್, ರಾಜು ಕೋಟ್ಗಿ, ಬಸವಪ್ರಭು ಕುಂಡ್ರುಕ್, ರಾಜು ಪಾಟೀಲ್, ಬಾಬುಗೌಡ ಪಾಟೀಲ್, ನಿಂಗಪ್ಪ ಪೂಜಾರಿ ಸೇರಿದಂತೆ ಅನೇಕ ಗಣ್ಯರು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಬ್ಯಾಂಕ್ ಮೈಸೂರು ಕರ್ಕೊಂಡು ಹೋಗಿದ್ದೆ ಒಂದು ಪಿರಿಯಾಪಟ್ಟಣ, ನಾವು ಪ್ರಕಾಶ್ ಹುಕ್ಕೇರಿ ಸಿ ಎಮ್ ಚುನಾವಣೆ, ಇನ್ನು ಚುನಾವಣೆ ಆಗೋಕ್ಕಿಂತ ಮುಂಚೆ ಬಹುಶಃ ಮಧ್ಯೆ ಯಾವಾಗ ಒಂದು ಸಾರಿ ಅಲ್ಲೇ ಎಳಸನ ಕೂಡ ಕರ್ಕೊಂಡು ಹೋಗಿದ್ದೀವಿ. ಎಷ್ಟೋ ಚಿಕ್ಕೋಡಿ I bank ಬಂದಾಗ ಕೂಡ ಅದೇ ಅವರು ಯಾವಾಗ ನೋಡಿದ್ರು ಕೂಡ ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಭಾಳ ಹೋರಾಟ ಮಾಡಿದ್ರು ಕೂಡ ಅದು ಯಾವುದೇ ಪಕ್ಷದಿಂದ ಇಲ್ಲಿವರೆಗೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚಿಂತನೆ ಮಾಡೋಣ. ಅಂದರೆ ಹೋರಾಟಗಾರ ಅವರೊಬ್ಬರು, ಮತ್ತು ಯಾವುದೇ ಪಕ್ಷ ರಾಜಕೀಯ ಅದಕ್ಕೆ ದೂರನಿದ್ರು ಕೂಡ ಅವ್ರ ವಿರೋಧವಾಗಿ ಮಾತಾಡೋದಂತ ಹಿಂದೆ ಮುಂದೆ ನೋಡ್ತಿರ್ಕಿಲ್ಲ. ಅವ್ರು ಮಾತಾಡ್ತಿದ್ರು, ನಮ್ಮ ಜಿಲ್ಲೆಗೆ ಇದಾಗಬೇಕು, ಚಿಕ್ಕೋಡಿ ಭಾಗಕ್ಕೆ ಇದಾಗಬೇಕಂತ ಭಾಳ ನಿಷ್ಠುರವಾಗಿ ಅವರದನ್ನು ನಾವು ಕಂಡಿದ್ದೇವೆ. ಜಿಲ್ಲೆಯಲ್ಲಿ ಅಪರೂಪದ ರಾಜಕಾರಣಿ ಅಂತ ಹೇಳಬೇಕಾಗುತ್ತೆ. ಯಾಕಂದ್ರೆ ಆ ಥರ ನಿಷ್ಠುರು ಈ ರಾಜಕಾರಣಿಯಲ್ಲಿ ಮಾತಾಡೋದು ಭಾಳಷ್ಟು ಕಡಿಮೆ. ಅವ್ರು ಮಾತಾಡ್ತಿದ್ರು. ಹೀಗಾಗಿ ಅವ್ರು ನಮ್ಮನ್ನು ಬಿಟ್ಟು ಹೋದ್ರು ಕೂಡ ಅವರ ಆದರ್ಶ, ಅವರ ಹೋರಾಟ, ಅವರ ದಿಟ್ಟತನ.
ಬರ್ತಾರೋ ಇಲ್ಲೋ ಬರ್ತಾರೋ ಇಲ್ಲೋ ಈ ಲೋಕಸಭಾ ಕ್ಷೇತ್ರಪ್ಪ ಅಂದ್ರೆ ಸುಮಾರು ಆರುನೂರಿಂದ ಏಳ್ನೂರು ಹಳ್ಳಿಗಳ ಎಲ್ಲಿ ಬರ್ತಾರೋ ಇಲ್ಲೋ. ಇನ್ನು ರಾಹುಲನ ಮತ್ತು ಪ್ರಿಯಾಂಕಾ ಅಕ್ಕ ಅವ್ರ ಮೇಲೆ ಏನೋ ಬಗೆಹರಿಸ್ತದಂತ ನಾ ತಿಳಿದಿದ್ದೆ. ಬಟ್ ಭಾಳ ಬಂದು ನಮಗೆಲ್ಲ ನಾವೆಲ್ಲ ಪುಣ್ಯವಂತರು. ಹಾಂ, ಇವತ್ತು ನಮ್ಮ ಮುಂದೆ ಅದಾರ. ನಮ್ಮ ಏನಪ್ಪ ಅಂದ್ರೆ ಒಂದೇ ಒಂದು ವಿಚಾರ ಭಾಳ ಹೊತ್ತು ಮಾತಾಡೋದಿಲ್ಲ. ನಮ್ದು ಇದು ಬರಗಾಲ ನಾಡ, ಅವ್ರಿಗೂ ಗೊತ್ತು, ಅವ್ರಿಗೂ ಗೊತ್ತಿದ್ದ ವಿಶೇಷ. ಯಾಕೆ ಅಪ್ಪಾರ ಜೋಡ ಭಾಳ ಅವ್ರಿಗೆ ಗೊತ್ತಿತ್ತಲ್ಲ, ಅವ್ರ ಜೋಡ ಭಾಳ ಅನುಭವ, ಅವ್ರ ಜೋಡ ಕೂಡಿ ವಿಶೇಷ ಎಲ್ಲ ವಿಚಾರ ಮಾಡ್ತಿದ್ರು ಈ ಭಾಗದ ಬಗ್ಗೆ. ನಮ್ಮ ನಾಡಪ್ಪ ಅಂದ್ರೆ ಬರಗಾಲ ನಾಡ. ಇಲ್ಲಿ ಎಷ್ಟೋ ಮಳೆ ಬಿದ್ದರೂ ಪಟ್ನ ನೀರು ಹರಿದು ಹೋಗ್ತಕ್ಕಂಥ, ನೀರು ನಿಲ್ತಕ್ಕಂಥ ವ್ಯವಸ್ಥೆ ಇರಲಿಲ್ಲ.
ಪಂಚ್ ನ್ಯೂಸ್ಗಾಗಿ ಮಜಲಟ್ಟಿಯಿಂದ ಬಸವರಾಜ್ ತಾರ್ದಾಳೆ.